ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗಾಲವನ ಜೊತೆಗೆ ಮಾಧವಿ ಬರ್ತಾಳೆ ಉಶೀನರನ ಆಸ್ಥಾನಕ್ಕೆ. ಅವನು 200 ಕುದುರೆಗಳನ್ನು ಕೊಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾನೆ. ಆದರೆ ಅವನು ಆ ಥರ ಹೇಳಿದ್ದು ಅವನ ಸೇನಾಪತಿ ಮತ್ತು ಮಂತ್ರಿಗಳಿಗೆ ಇಷ್ಟ ಆಗಿರೋದಿಲ್ಲ. ಏಕೆಂದರೆ ಒಬ್ಬ ಮಹರ್ಷಿ ಈ ಕುದುರೆಗಳನ್ನು ತಗೊಂಡು ಇನ್ನೇನು ಮಾಡೋಕ್ಕೆ ಸಾಧ್ಯ ಅಂತ ಅವರು ಚಿಂತೆ ಮಾಡ್ತಾರೆ. ಜೊತೆಗೆ ತರಬೇತುಗಳು ಇಲ್ಲದೆ ಅವರ ಶಸ್ತ್ರಗಳು ಮತ್ತು ಸೈನಿಕರು ಕೂಡ ಮಂಕಾಗಿರ್ತಾರೆ. ಆ ಸಮಯಕ್ಕೇನೆ ಒಬ್ಬ ರಾಜ ಅವ್ರ ಮೇಲೆ ದಂಡೆತ್ತಿ ಬರ್ತಾನೆ ಅನ್ನೋ ಒಂದು ವಿಷಯ ಗೊತ್ತಾದಾಗ ಮಹಾರಾಜ ಏನು ಮಾಡ್ತಾನೆ, ಸೈನ್ಯ ಮತ್ತು ಅದರ ಸಿದ್ಧತೆಗಳು ಹೇಗಿದೆ, ಜೊತೆಗೆ ಸುತ್ತ ಇದ್ದಂತಹ ವ್ಯವಸ್ಥೆ ಎಲ್ಲ ಹೇಗಿದೆ ನೋಡಬೇಕು ಅಂದ್ಬಿಟ್ಟು ಮಂತ್ರಿ ಮತ್ತು ಸೇನಾಪತಿ ಜೊತೆಗೆ ಹೊರಡ್ತಾನೆ. ಆದರೆ ಅದು ಯಾವುದು ಸರಿಯಾದ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಇನ್ನು ರಾಜನಿಗೆ ಗೊತ್ತಾದರೆ ಅವನಿಗೆ ಸಿಟ್ಟು ಬರುತ್ತೆ ಅಂತ ಹೇಳಿಬಿಟ್ಟು ಮಂತ್ರಿ ಏನು ಮಾಡ್ತಾನೆ, ಬೇಡ ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ, ಆಯಾಸ ಮಾಡ್ಕೋಬೇಡಿ, ನಾನು ಅದನ್ನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಆದರೆ ರಾಜ ಒಪ್ಪೋದಿಲ್ಲ, ನೀವೇನು ಬರಬೇಡಿ, ಸೇನಾಪತಿ ಜೊತೆಗೆ ನಾನು ಹೋಗಿ ಬರ್ತೀನಿ, ಕೋಟೆ ಕೊತ್ತಲಗಳನ್ನು ನೋಡಿ 15-20 ದಿನಗಳಾಗಿದೆ ಅಂತ ಹೇಳಿಬಿಟ್ಟು ಸೇನಾಪತಿ ಜೊತೆಗೆ ಹೊರಡ್ತಾನೆ. ಓಲಗ ಶಾಲೆ ಮುಂದ್ಗಡೆ ಮೈದಾನದಲ್ಲಿ ಎರಡು ಕುದುರೆಗಳು ಬಂದು ನಿಲ್ಲುತ್ತವೆ. ರಾಜ ಉಶೀನರ ಬಿಳಿ ಕುದುರೆಯನ್ನು ಹತ್ತುತ್ತಾನೆ, ಸೇನಾಪತಿ ಕಂದು ಬಣ್ಣದ ಕುದುರೆಯನ್ನು ಹತ್ತುತ್ತಾನೆ. ಅವೆರಡು ಊರಿನ ಅಭಿಮುಖವಾಗಿ ಓಡುತ್ತವೆ. ನಾಲ್ಕಾರು ಅಂಗರಕ್ಷಕರು ಕೂಡ ಕುದುರೆಗಳನ್ನು ಹತ್ತಿ ರಾಜನ ಹಿಂದೆಯೇ ಬರ್ತಾರೆ. ಊರಿನ ಬೀದಿಗಳಲ್ಲಿ ರಾಜನ ಕುದುರೆ ಹೋಗುವಾಗ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಮಹಾರಾಜರು ಬರ್ತಾ ಇದ್ದಾರೆ, ಯಾರನ್ನು ಎದುರುಗೊಳ್ಳೋಕ್ಕೆ ಹೋಗ್ತಿದ್ದಾರೋ ಏನೋ ಅಂತ ಕೆಲವರು, ಇನ್ನು ಕೆಲವರು ಯುದ್ಧ ಗಿದ್ದ ಹತ್ತಿರ ಬಂತೋ ಏನೋ ಅಂತ ಈ ಥರ ಯೋಚನೆ ಮಾಡ್ಕೊಳ್ತಾನೆ. ರಾಜನಿಗೆ ನಮಸ್ಕಾರ ಮಾಡ್ತಾರೆ, ತಲೆ ಬಾಗಿ ವಂದಿಸ್ತಾ ಇರ್ತಾರೆ. ರಾಜ ಮಾತ್ರ ತಲೆಯನ್ನು ಸ್ವಲ್ಪ ಮಾತ್ರ ಬಾಗಿಸಿ ಆ ವಂದನೆಗಳನ್ನು ಸ್ವೀಕರಿಸ್ತಾ ಇರ್ತಾನೆ. ಊರನ್ನು ದಾಟ್ತಾರೆ. ಅಲ್ಲಿಂದ ದಿಡ್ಡಿ ಬಾಗಿಲು ಹತ್ತಿರಕ್ಕೆ ಬರ್ತಾರೆ. ಅಲ್ಲಿ ಸಣ್ಣ ಬಾಗಿಲು ಮಾತ್ರ ತೆಗೆದಿರುತ್ತೆ. ಅಲ್ಲಿದ್ದ ಪಹರೆಯವರನ್ನೆಲ್ಲನೂ ರಾಜ ಗಮನಿಸ್ತಾನೆ. ಇಲ್ಲಿ ಪಹರೆಯವರನ್ನು ಹೆಚ್ಚು ಮಾಡಬೇಕು, ನಂಬಿಕೆ ಇರೋರನ್ನು ಮಾತ್ರ ಇಲ್ಲಿ ಹಾಕಬೇಕು ಅಂತ ಕೂಡ ಆಜ್ಞೆ ಮಾಡ್ತಾನೆ. ಆಮೇಲೆ ಕಡಿದಾದ ಏರನ್ನು ಹತ್ಬಿಟ್ಟು ಕುದುರೆಗಳು ಕೋಟೆಯ ಮೇಲ್ಭಾಗಕ್ಕೆ ಬರುತ್ತವೆ. ಸುಮಾರು ಅರ್ಧ ಯೋಜನ ದೂರದ ಆ ಜಾಗದಲ್ಲಿ ನಾಲ್ಕಾರು ಜನ ಮಾತ್ರ ಕಾವಲುಗಾರರು ಇರ್ತಾರೆ. ಅದು ಕೂಡ ಸಾಲದು, ಆ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂದ್ಬಿಟ್ಟು ರಾಜ ಹೇಳ್ತಾನೆ. ಜೊತೆಗೆ ಆ ಕೋಟೆಯ ಸುತ್ತ ಒಂದು ಕಂದಕ ಇರುತ್ತೆ. ಆ ಕಂದಕದಲ್ಲಿ ನೀರಿರಬೇಕಾಗಿತ್ತು, ಆದರೆ ಈಗ ನೀರಿಲ್ಲದೆ ಒಣಗಿ ಹೋಗಿರುತ್ತೆ. ಜೊತೆಗೆ ಅಲ್ಲಿ ಬೇಕಾದಷ್ಟು ಮುಳ್ಳು ಪೊದೆಗಳು ಬೆಳ್ಕೊಂಡಿರುತ್ತೆ. ಆಗ ರಾಜ ಹೇಳ್ತಾನೆ, ಚಂಬಲ್ ನದಿಯಿಂದ ಹಾಕಿರುವ ಕಾಲುವೆನ ಮುಚ್ಚಿದ್ದೀವಲ್ಲ, ಅದನ್ನು ತೆಗೆಸ್ಬಿಟ್ಟು ಕಂದಕಕ್ಕೆ ನೀರು ಬಿಡಿಸಿ ಅಂತ ಹೇಳಿಬಿಟ್ಟು. ಆ ಎತ್ತರದ ಪ್ರದೇಶದಿಂದ ಸುತ್ತಮುತ್ತ ಇದ್ದ ಎಲ್ಲ ಜಾಗನೂ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಉತ್ತರಕ್ಕೆ ಚಂಬಲ್ ನದಿ ಹರಿತಾ ಇರುತ್ತೆ. ಪಶ್ಚಿಮದಲ್ಲಿ ಅರಾವಳಿ ಬೆಟ್ಟಗಳು, ಪೂರ್ವಕ್ಕೆ ಬೆಟ್ಟಗುಡ್ಡಗಳು, ದಕ್ಷಿಣದಲ್ಲಿ ವಿಸ್ತಾರವಾದ ಬಯಲಿರುತ್ತೆ. ಹೀಗೆ ಸುಮಾರು ಒಂದು 3 ಯೋಜನ ದೂರದವರೆಗೂ ಅಲ್ಲಿರೋ ಸುತ್ತಮುತ್ತದೆಲ್ಲನೂ ಕಾಣಿಸ್ತಾ ಇರುತ್ತೆ. ಎರಡು ಬದಿಯಲ್ಲಿ ಚಂದ್ರಖಂಡ, ಸೂರ್ಯಖಂಡ ಅನ್ನೋ ಬೆಟ್ಟಗಳ ಸಾಲಿರುತ್ತೆ. ಅಲ್ಲಲ್ಲಿ ಹಸಿರು ಇರುತ್ತೆ. ಹೊರವಾದ ಬಂಡೆಗಳು ಇರೋ ಕಡೆ ಸೂರ್ಯಪ್ರಕಾಶ ಪ್ರತಿಫಲನ ಆಗ್ತಾ ಇರುತ್ತೆ. ಆಗ ರಾಜ ಹೇಳ್ತಾನೆ, ಈ ಚಂದ್ರಖಂಡ ಮತ್ತು ಸೂರ್ಯಖಂಡ ಬೆಟ್ಟಗಳ ಮೇಲೆ ಬೇಹುಗಾರರನ್ನು, ಅಂದರೆ ಗುಪ್ತಚಾರರನ್ನು ಮತ್ತು ಕಾವಲರನ್ನು ನಿಲ್ಲಿಸಬೇಕು ಅಂತ ಹೇಳಿಬಿಟ್ಟು. ಏಕೆಂದರೆ ಆ ಜಾಗದಲ್ಲಿ ನಿಂತರೆ ಶತ್ರುಗಳ ಸೈನ್ಯ ಯೋಜನ ದೂರ ಇದ್ದರೂ ಕೂಡ ಇವರಿಗೆ ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾಗಿ ಅಲ್ಲಿ ಸಾಕಷ್ಟು ಜನ ಬೇಹುಗಾರರನ್ನು ಮತ್ತು ಕಾವಲರನ್ನು ಗೊತ್ತು ಮಾಡಿ ಅಂತ ರಾಜ ಹೇಳ್ತಾನೆ. ರಾಜ ಮತ್ತು ಸೇನಾಪತಿ ಕೋಟೆಯಿಂದ ಇಳಿದು ಅಶ್ವಶಾಲೆ ಮತ್ತು ಗಜಶಾಲೆ, ಆಯುಧ ಶಾಲೆಗಳಿಗೆ ಭೇಟಿ ಕೊಡ್ತಾರೆ. ರಾಜ ಹೇಳ್ತಾನೆ, ಪ್ರಜೆಗಳಿಗೆ ಯಾವುದೇ ತೊಂದರೆ ಆಗದೇ ಇರೋ ಹಾಗೆ ಕಾಪಾಡಬೇಕು, ಅದು ನಮ್ಮ ಕರ್ತವ್ಯ ಕೂಡ. ಕೋಟೆ ಆಯುಧದಿಂದ ಸಮೃದ್ಧವಾಗಿರಲಿ, ಜಲವೂ ಸಮೃದ್ಧವಾಗಿರಲಿ, ಯೋಧರು ಕವಾಯತನ್ನು ಪ್ರಾರಂಭ ಮಾಡಲಿ, ನಿಷ್ಣಾತರಾದಂತಹ ಕುಶಲಕರ್ಮಿಗಳು ಕೂಡ ಕೆಲಸವನ್ನು ಪ್ರಾರಂಭ ಮಾಡಲಿ. ಒಟ್ಟಿನಲ್ಲಿ ಎಲ್ಲ ಯುದ್ಧ ಎಂಥದೇ ಬಂದರೂ ಕೂಡ ಅದಕ್ಕೆ ಸಮರಸನ್ನದ್ಧವಾಗಿ ಎಲ್ಲ ಸಿದ್ಧತೆ ಆಗಬೇಕು ಅಂತ ಹೇಳಿದಾಗ ಆಯಿತು ಅಂತ ಹೇಳಿಬಿಟ್ಟು ಸೇನಾಪತಿ ಒಪ್ಕೊಳ್ತಾನೆ. ಬಿಸಿಲಲ್ಲಿ ಸಾಕಷ್ಟು ಎಲ್ಲ ಸುತ್ತಾಡಿ ರಾಜನಿಗೆ ದಣಿವಾಗುತ್ತೆ. ಮತ್ತು ಅರಮನೆಗೆ ಹಿಂದಿರುಗ್ತಾನೆ. ಮತ್ತಲ್ಲಿ ಇನ್ನೊಮ್ಮೆ ಮಂಗಳ ಸ್ನಾನ ಮಾಡ್ತಾನೆ. ಬಟ್ಟೆ ಬದಲಾಯಿಸಿಕೊಂಡು ಮಹಾರಾಣಿಯ ಅಂತಃಪುರದ ಕಡೆಗೆ ಹೊರಡ್ತಾನೆ. ಬಾಗಿಲಲ್ಲಿದ್ದಂತಹ ಕಾವಲುಗಾತಿ ಮಂಡಿಯೂರು ಬಿಟ್ಟು ರಾಜನಿಗೆ ನಮಸ್ಕಾರ ಮಾಡಿ ಮಹಾರಾಣಿಯರೋ ಹತ್ರಕ್ಕೆ ಕರ್ಕೊಂಡು ಬರ್ತಾಳೆ. ರಾಣಿ ಕೂಡ ಕಿರುನಗೆಯನ್ನು ಬೀರ್ತಾಳೆ, ನಮಸ್ಕಾರ ಮಾಡ್ತಾಳೆ. ಆಮೇಲೆ ವೇಳೆ ಆಯಿತು, ಊಟಕ್ಕೆ ಬರಲಿಲ್ಲ ಅಂತ ಕಾಯ್ತಾ ಇದ್ದೆ ಅಂತ ಮಹಾರಾಣಿ ವಿನಯದಿಂದ ಹೇಳ್ತಾಳೆ. ಆದರೆ ಇವನಿಗೆ ಒಂಥರ ಅನುಮಾನ, ಮಾಧವಿ ಬಂದಿರೋದು ಇವಳಿಗೆ ಗೊತ್ತಾಗಿರಬಹುದಾ ಅಂದ್ಬಿಟ್ಟು ಒಂದು ಕಳ್ಳನೋಟನಿಂದ ಅವಳನ್ನು ನೋಡ್ತಾನೆ. ಆಗ ಮಹಾರಾಣಿ ನಗುತ್ತಾ, ಬನ್ನಿ ಊಟಕ್ಕೆಲ್ಲ ಸಿದ್ಧವಾಗಿದೆ ಅಂತ ಹೇಳ್ತಾಳೆ. ಚಿನ್ನದ ತಟ್ಟೆಗಳಲ್ಲಿ ಬಗೆ ಬಗೆಯ ಭಕ್ಷ್ಯಗಳು ಸಿದ್ಧವಾಗಿರುತ್ತೆ. ಗೋಧಿಯ ಭಕ್ಷ್ಯ, ಲವಣ, ತುಪ್ಪ, ಕಚ್ಚರಿಯ ಹಪ್ಪಳಗಳು, ಮೇಲೋಗ್ರ, ಕಜ್ಜಾಯ, ಕರ್ಪೂರ, ಕದಂಬ ಭಕ್ಷ್ಯಗಳು, ಹಾಲು ರಸಾಯನ, ಕೊನೆಗೆ ಪರಮಾನ್ನ, ಮೊಸರು ಎಲ್ಲನೂ ಇರುತ್ತೆ. ಎಲ್ಲವನ್ನು ಉಣ್ತಾನೆ. ಆಮೇಲೆ ತುಂಬ ಚೆನ್ನಾಗಿತ್ತು ಊಟ, ಭೋಜನ ಅದ್ಧೂರಿಯಾಗಿತ್ತು ಅಂತ ಹೇಳ್ತಾನೆ. ಆನಂತರ ರಾಣಿ ಪಾನ, ಕರ್ಪೂರ, ತಾಂಬೂಲಗಳನ್ನು ಕೊಡ್ತಾಳೆ. ಪ್ರತಿಷ್ಠಾನ ನಗರದ ರಾಜ್ಕುಮಾರಿ ಬಂದಿದ್ದಾಳಂತಲ್ಲ ಅಂತ ಮೆದುವಾಗಿ ಕೇಳ್ತಾಳೆ. ಹಾಂ, ತುಂಬ ಚೆಲುವೆ ಅವಳು ಅಂತ ರಾಜ ಹೇಳ್ತಾನೆ. ಇದನ್ನು ಕೇಳಿ ಮಹಾರಾಣಿಗೆ ಸಿಟ್ಟು ಬರುತ್ತೆ. ಅಲ್ವೇ ಮತ್ತೆ ಮಹಾರಾಜರು, ನೀವು ಹೀಗೆ ರಾಜಕುಮಾರಿಯರನ್ನ ಅರಸ್ಕೊಳ್ತಾ ಹೋಗ್ತಾ ಇದ್ದರೆ ಕರ್ಕೊಂಡು ಬರ್ತಾನೆ ಇರ್ತೀರ, ಅದಕ್ಕೋಸ್ಕರ ಇನ್ನೊಂದು ಅಂತಃಪುರವನ್ನೇ ಕಟ್ಟಬೇಕಾಗತ್ತೆ ಅಂತ ಅಸೂಯೆಯಿಂದ ಹೇಳ್ತಾಳೆ. ಆಗ ಉಶೀನರನಿಗೆ ಸಿಟ್ಟು ಬರುತ್ತೆ, ಮುಖ ಕೆಂಪು ಮಾಡ್ಕೊಳ್ತಾನೆ. ಕಟ್ತೀನಿ, ಅದಕ್ಕೇನಂತೆ, ಒಂದಿಲ್ದಿದ್ರೆ ಇನ್ನೂ 4 ಅರಮನೆಗಳನ್ನು ಕಟ್ತೀನಿ, ಅದು ನನ್ನ ಸ್ವಂತ ವಿಷಯ ಇದರಲ್ಲಿ ನೀನು ಅಂದರೆ ಮಹಾರಾಣಿ ತಲೆ ಹಾಕಬಾರದು ಅಂತ ಹೇಳಿಬಿಟ್ಟು ದಡದಡನೆ ಅಲ್ಲಿಂದ ಎದ್ದು ಹೊರಟೋಗ್ತಾನೆ. ಇಲ್ಲಿಂದ ಮಾಧವಿ ಇದ್ದಂತಹ ಗೃಹದ ಕಡೆಗೆ ಅವನ ಕಾಲುಗಳು ಚಲಿಸುತ್ತವೆ. ಮಹಾರಾಜ ಬಂದ ಅಂದ್ಬಿಟ್ಟು ಅಲ್ಲಿದ್ದ ಕಾವಲುಗಾರರು ಪಕ್ಕ ಜರುಗ್ತಾರೆ. ಉಶೀನರ ಬಾಗಿಲು ನೂಕಿ ಒಳಗೆ ಬರ್ತಾನೆ. ಅದೇ ತಾನೇ ಸ್ನಾನ ಮಾಡಿದ್ದ ಮಾಧವಿ ತನ್ನ ದಟ್ಟವಾದ ಕೂದಲನ್ನು ಬಾಚಿಸ್ಕೊಳ್ತಾ ಕೂತಿರ್ತಾಳೆ. ದಾಸಿ ಒಬ್ಬಳು ಸುಗಂಧದ ತೈಲ ಹಿಡಿದು ಅವಳ ಮುಂದೆ ನಿಂತಿರ್ತಾಳೆ. ಎಂಥ ರೂಪರಾಶಿ ಅಂತ ಉಶೀನರ ಅಂದ್ಕೊಳ್ತಾನೆ. ಬಯಕೆ ಅವನ ಮೈಯಲ್ಲಿ ಮಿಂಚಿನ ಹಾಗೆ ಹರಿದಾಡುತ್ತೆ. ಇಲ್ಲಿ ಎಲ್ಲ ಅನುಕೂಲ ಆಗಿದೆಯಾ ಅಂತ ಕೇಳ್ತಾನೆ. ಮಾಧವಿ ತಲೆ ಎತ್ತಿ ಅವನು ನೋಡ್ತಾಳೆ, ಎದ್ದು ನಿಂತ್ಕೊಳ್ತಾಳೆ, ಆದರೆ ಏನು ಮಾತಾಡೋದಿಲ್ಲ. ಆಗ ರಾಜ ಅಲ್ಲಿದ್ದ ದಾಸಿಗೆ ಹೇಳ್ತಾನೆ, ನೋಡು, ರಾಜಕುಮಾರಿಗೆ ಯಾವ ಕೊರತೆನೂ ಆಗದೇ ಇರೋ ಹಾಗೆ ನೀನು ನೋಡ್ಕೋಬೇಕು ಅಂತ. ಆಯಿತು ಅಂತ ಅವಳು ಒಪ್ಕೊಳ್ತಾಳೆ. ಇನ್ನು ಬಲವಂತವಾಗಿ ಅಲ್ಲಿಂದ ಹೋಗಲೇಬೇಕಲ್ಲ ಅಂತ ಹೇಳಿಬಿಟ್ಟು ರಾಜ ಅಲ್ಲಿಂದ ತನ್ನ ಸಜ್ಜೆ ಮನೆಗೆ ಹೋಗ್ತಾನೆ. ಆಯಾಸನೂ ಆಗಿರುತ್ತೆ ಅವನಿಗೆ. ಅಲ್ಲಿಂದ ಹಂಸತೂಲಿಕಾ ತಲ್ಪದಲ್ಲಿ ಮಲಗ್ತಾನೆ. ಆ ಮಂಚಕ್ಕೆ ಇದ್ದಂತಹ ಕೀಲುಗೊಂಬೆಗಳು ಚಾಮರವನ್ನು ಬೀಸುತ್ತವೆ. ಆ ತಂಪು ಅವನ ಪ್ರಣಯದ ಬೇಸಿಗೆಯನ್ನು ಶಮನಗೊಳಿಸೋಕ್ಕೆ ಸಮರ್ಥವಾಗಿ ಇರೋದಿಲ್ಲ. ಪದೇ ಪದೇ ಅವನಿಗೆ ಮಾಧವಿಯ ನೆನಪು ಬರ್ತಿರುತ್ತೆ. ಅಲ್ಲಿಗೆ ಹೋಗಬೇಕು ಅಂತ ಮನಸ್ಸು ಹಾತೊರಿತಾ ಇರುತ್ತೆ. ಅಷ್ಟೊತ್ತಿಗೆ ಸಂಜೆ ಆಗತ್ತೆ. ಅವನಿಗೆ ಮಕ್ಕಳು ಇಬ್ಬರು ಇರ್ತಾರೆ. ಅವರು ಆಟ ಆಡ್ಕೊತ ತಂದೆಯ ಕೊಠಡಿ ಹತ್ತಿರಕ್ಕೆ ಬರ್ತಾರೆ. ದೊಡ್ಡವನಿಗೆ 7 ವರ್ಷ, ಎರಡನೇವಳು ಮಗಳು, ಅವಳಿಗೆ 4 ವರ್ಷ. ಇಬ್ಬರು ಬಂದು ತಂದೆಯ ತೊಡೆ ಏರಿ ಕೂತ್ಕೊತಾರೆ. ಇವತ್ತೇನು ಆಟ ಆಡಿದ್ರಿ ಅಂತ ಉಶೀನರ ಕೇಳ್ತಾನೆ. ನಾನು ಬಿಲ್ಲು ಬಾಣದ ಆಟ ಆಡಿದೆ ಅಂತ ಮಗ ಹೇಳ್ತಾನೆ. ನಾನು ಗೊಂಬೆ ಮದುವೆ ಮಾಡಿದೆ ಅಂತ ಮಗಳು ಹೇಳ್ತಾಳೆ. ಆಗ ಆ ಬಾಗಿಲ ಪರದೆ ಹಿಂದೆ ನಿಂತಿದ್ದಂತಹ ದಾಸಿ ಮಕ್ಕಳಿಗೆ ಏನೋ ಒಂದು ಸನ್ನೆಯನ್ನು ಮಾಡ್ತಾಳೆ. ಅದನ್ನು ಉಶೀನರನ ಮಗ ಗಮನಿಸ್ತಾನೆ. ಅವನು ತಂದೆಗೆ ಹೇಳ್ತಾನೆ, ಅಪ್ಪ, ಇವತ್ತು ಸಂಜೆ ಅಮ್ಮ ವಿಶೇಷ ಪೂಜೆ ಮಾಡ್ತಾ ಇದ್ದಾಳಂತೆ, ರಾತ್ರಿ ಪ್ರಸಾದ ತಗೊಳ್ಳೋಕ್ಕೆ ನೀವು ಬರಬೇಕಂತೆ ಅಂತ. ಆಗ ರಾಜನಿಗೆ ಗೊತ್ತಾಗೋಗುತ್ತೆ, ಮಧ್ಯಾಹ್ನದ ಕೋಪವನ್ನು ತಣಿಸ್ಕೊಳ್ಳೋಕ್ಕೋಸ್ಕರ ಮಹಾರಾಣಿ ಹೂಡಿರೋ ನಾಟಕ ಇದು, ಯಾವುದು ಇಲ್ಲಿ ಪೂಜೆ ಅನ್ನೋದು ಯಾವುದು ಇರಲಿಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಜೊತೆಗೆ ಆವತ್ತಿನ ದಿವಸ ರಾತ್ರಿ ತಾನು ಮಾಧವಿ ಹತ್ರಕ್ಕೆ ಹೋಗಬೇಕು, ಅದನ್ನು ತಪ್ಸೋಕ್ಕೋಸ್ಕರ ಮಹಾರಾಣಿ ಈ ಆಟ ಹೂಡಿದಾಳೆ ಅಂತ ಅವನಿಗೆ ಸಂಶಯ ಕೂಡ ಬರುತ್ತೆ. ಮಗನಿಗೆ ಹೇಳ್ತಾನೆ, ಮಗು, ರಾಜಕಾರ್ಯದಿಂದ ಇವತ್ತು ಬರೋಕ್ಕಾಗಲ್ಲ ಅಂತ ಅಮ್ಮಂಗೆ ಹೇಳು, ನಾಳೆ ಅಥವಾ ನಾಳಿದ್ದು ನನಗೆ ಬಿಡುವಾದಾಗ ಬರ್ತೀನಿ ಅಂತ ಹೇಳಿಬಿಟ್ಟು ದಾಸಿ ಮಕ್ಕಳನ್ನು ಅವರಮ್ಮನ ಹತ್ರ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾನೆ. ದಾಸಿ ಬರ್ತಾಳೆ, ಇಬ್ಬರನ್ನು ಕರ್ಕೊಂಡು ಹೋಗ್ತಾಳೆ. ಆಮೇಲೆ ಉಶೀನರ ತನ್ನ ಸೇವಕರಿಗೆ ಅಪ್ಪಣೆ ಮಾಡ್ತಾನೆ. ಸುಗಂಧ ದ್ರವ್ಯಗಳನ್ನು ಬೆರೆಸಿರೋ ಸ್ನಾನಕ್ಕೆ ಅಣಿ ಮಾಡ್ತಾರೆ ಅವರು. ಇವನು ಅದರಲ್ಲಿ ಮಿಂದ್ತಾನೆ. ಆಮೇಲೆ ಎಚ್ಚರಿಕೆಯಿಂದ ಅಲಂಕಾರ ಮಾಡಿಕೊಳ್ತಾನೆ. ದಾಸಿಯರು ಕೂಡ ಚಂದನ ಇತ್ಯಾದಿಗಳನ್ನು ಲೇಪನ ಮಾಡ್ತಾರೆ. ನೂತನ ವರನಂತೆ ಅಲಂಕಾರ ಮಾಡಿಸ್ಕೊಂಡು ಉಶೀನರ ಮಾಧವಿಯ ಅಂತಃಪುರದ ಕಡೆಗೆ ಹೊರಡ್ತಾನೆ.
ಇನ್ನು ರಾಜ ಬರ್ತಾನೆ, ಇವಳು ತೂಗುಯ್ಯಾಲೆ ಮೇಲೆ ಕೂತಿರ್ತಾಳೆ. ಇವನು ಅವಳ ಹೆಗಲ ಮೇಲೆ ಕೈ ಇಟ್ಬಿಟ್ಟು ಚೆನ್ನರಸಿ ಅಂತಾನೆ. ಅರಸನನ್ನು ಕಡೆಗಣಿಸಬೇಕು ಅಂತ ಇವಳು ಮೊದಲೇ ನಿಶ್ಚಯ ಮಾಡಿಕೊಂಡಿರ್ತಾಳೆ. ಹಾಗಾಗಿ ಅವಳೇನು ಉತ್ತರ ಕೊಡೋದಿಲ್ಲ, ಗೌರವ ತೋರ್ಸೋಕ್ಕೋಸ್ಕರ ಎದ್ದು ನಿಂತ್ಕೊಳ್ಳೋದು ಇಲ್ಲ ಅವಳು. ಉಶೀನರ ಅವಳ ಪಕ್ಕದಲ್ಲಿ ಬಂದು ಕೂತ್ಕೊತಾನೆ. ಒಂದು ಆಭರಣನೂ ನೀನು ಹಾಕ್ಕೊಂಡಿಲ್ಲ, ಆದರೂ ಎಷ್ಟು ಚೆಲುವಾಗಿದೆಯಾ ಅಂತಾನೆ. ಆಗ ಅವಳು ಹೇಳ್ತಾಳೆ, ನೀವು ತಪ್ಪು ತಿಳಿದಿದ್ದರೆ ನಾನೊಂದು ಮಾತು ಹೇಳಬೇಕು ಅಂತ ಹೇಳಿದಾಗ, ಅಯ್ಯೋ ನನ್ನ ಅರಗಿಣಿ ಮಾತಾಡ್ಬಿಡ್ತಲ್ಲ ಅಂತ ಹುಸಿನಗೆ ನಗುತ್ತಾನೆ. ಒಂದಲ್ಲ 100 ಮಾತು ಹೇಳು ಕೇಳ್ತೀನಿ ಅಂತಾನೆ. ಇವಳಿಗೆ ಏನು ಮಾತಾಡಬೇಕು, ಹೇಗೆ ಆರಂಭಿಸಬೇಕು ಗೊತ್ತಾಗದೆ 108 ಒತ್ತಡಗಳಿಗೆ ಸಿಲುಕೊಳ್ತಾಳೆ. ಆಮೇಲೆ ಹೇಳ್ತಾಳೆ, ನೋಡಿ ನಿಮಗೆ ಗಾಲವ ಮುನಿಗಳು ಏನು ಹೇಳಿದಾರೋ ನನಗೆ ಗೊತ್ತಿಲ್ಲ, ನಾನು ಈಗಾಗಲೇ ಇಬ್ಬರು ರಾಜರ ಜೊತೆಗೆ ಇದ್ದು ಬಂದಿರೋಳು, ನನ್ನಿಂದ ನಿಮಗೆ ಸುಖ ಸಿಗೋದಿಲ್ಲ, ನನ್ನನ್ನು ಬಿಟ್ಟು ಬಿಡಿ ಅಂತ. ಉಶೀನರನ್ಗೆ ಆ ಮಾತನ್ನು ಕೇಳಿ ಪರಮಾಶ್ಚರ್ಯ ಆಗತ್ತೆ. ನೀನು ಹೆಂಗಸು, ನಿನ್ನ ಮಾತನ್ನು ನಾನು ನಂಬೋದಿಲ್ಲ, ನೀನು ಹೇಳಿದ್ದು ನಿಜ ಇರಲಿ ಸುಳ್ಳಿರಲಿ ಚಿಂತೆ ಇಲ್ಲ. ಹೆಂಗಸರನ್ನು ಕಾಮಿಸಿದಷ್ಟು ಸುಂದರಿಯರಾಗಿ ಕಾಣ್ತಾರೆ. ಇಂದ್ರಲೋಕದ ರಂಭೆ ಊರ್ವಶಿಯರ ವಿಷಯ ಕೇಳಿಲ್ವೇ ನೀನು? ಆ ಸೂಳೆಯರ ರೂಪ ಯಾರಿಗಿದೆ ಹೇಳು ಅಂತಾನೆ. ಸೂಳೆ ಅನ್ನೋ ಮಾತನ್ನು ಕೇಳಿ ಮಾಧವಿ ನಡಗ್ಬಿಡ್ತಾಳೆ. ತಾನು ಸೂಳೆನಾ ಅಂತ ಅಂದ್ಕೊಳ್ತಾಳೆ ಒಂದು ಕ್ಷಣ. ಸಂದೇಹನೇ ಇಲ್ಲ, ದೇವಲೋಕದವರು ಈ ಸೂಳೆತನದಲ್ಲೇ ಸಂತೋಷವಾಗಿದ್ದಾರೆ, ಆದರೆ ನಾನು ಮಾತ್ರ ಸಂಕಟ ಪಡ್ತಾ ಇದ್ದೀನಿ, ಯಾಕೆಂದರೆ ನನ್ನ ಮನಸ್ಸು ಈ ಕಾರ್ಯಕ್ಕೆ ಒಲ್ಲೋದಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಅವಳ ಕಡೆ ಯಾವುದೇ ಗಮನವನ್ನು ಕೊಡದೆ ಉಶೀನರ ಮಾತಾಡ್ತಾನೆ. ಆ ಗಂಧರ್ವ ಕನ್ಯೆಯರನ್ನು ನಾನು ನೋಡಿಲ್ಲ, ಆದರೆ ನಮ್ಮ ಕವಿಗಳು ಕಾವ್ಯಗಳಲ್ಲಿ ವರ್ಣಿಸಿರೋದನ್ನು ಕೇಳಿದ್ದೀನಿ. ನಿನ್ನ ರೂಪ ಅವರಿಗಿಂತ ಮಿಗಿಲು ಅಂತ ನನಗನ್ಸುತ್ತೆ. ಜೊತೆಗೆ ನಿನಗೋಸ್ಕರ ನಾನು ಕನ್ಯಾ ಶುಲ್ಕವನ್ನು ಬೇರೆ ಕೊಟ್ಟು ಕೊಂಡ್ಕೊಂಡಿದ್ದೀನಿ. ನೀನು ನನಗೆ ದಾಸಿ ಇದ್ದ ಹಾಗೆ, ಅದನ್ನು ನೀನು ನೆನಪಿಟ್ಕೋ. ಈ ಭೋಜ ದೇಶದಲ್ಲಿ ರಾಜನ ಮಾತನ್ನು ಮೀರೋ ಅಧಿಕಾರ ಯಾರಿಗೂ ಇಲ್ಲ ಅಂತ ಹೇಳಿಬಿಟ್ಟು ಅವಳ ತೋಳುಗಳನ್ನು ಹಿಡ್ಕೊಂಡು ತನ್ನೆಡೆಗೆ ಸೆಳ್ಕೊಳ್ತಾನೆ. ಮಾಧವಿ ಈಗ ಅಸಹಾಯಕಳು, ಹುಲ್ಲೆ ಮರಿ ಹಾಗೆ ಆಗೋಗಿರ್ತಾಳೆ. ಪ್ರತಿಭಟಿಸೋಕ್ಕೆ ತಾಣ ಇರೋದಿಲ್ಲ. ಮಾನಸಿಕವಾಗೂ ಕೂಡ ನಾನು ಅವನ ದಾಸಿ ಅನ್ನೋ ನಂಬಿಕೆ ಅವಳನ್ನು ಹಣ್ಣು ಮಾಡಿಬಿಟ್ಟಿರುತ್ತೆ. ಮಂಚದ ನಾಲ್ಕು ಮೂಲೆಗಳಲ್ಲಿ ಉರಿತಿದ್ದಂತಹ ಸುಗಂಧ ತೈಲದ ದೀಪಗಳು ಮಂಕಾಗಿರುತ್ತೆ. ಮೈ ಬವರಿ ನಡುಗ್ತಾ ಇದ್ದ ಮಾಧವಿಯನ್ನು ಅವನು ಮತ್ತಷ್ಟು ಹತ್ತಿರಕ್ಕೆ ಸೆಳ್ಕೊಳ್ತಾನೆ. ಮಾಧವಿ, ಇದುವರೆಗೂ ಯಾವ ಹೆಣ್ಣು ನನಗಿಷ್ಟು ತೃಪ್ತಿ ಕೊಟ್ಟಿರಲಿಲ್ಲ, ನಿಂಗೇನು ಬೇಕು ಕೇಳು, ಕೊಡ್ತೀನಿ ಅಂತಾನೆ. ಇವಳಿಗೆ ಅಷ್ಟೊತ್ತಿಗಾಗಲೇ ಸಾಕಷ್ಟು ಸಾಕಾಗೋಗಿರುತ್ತೆ. ನನಗೆ ಬಿಡುಗಡೆ ಕೊಡಿ ಅಂತ ಕೇಳ್ತಾಳೆ. ಆದರೆ ಉಶೀಂದ್ರ ಹೇಳ್ತಾನೆ, ಅದೊಂದನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು, ಒಡವೆ, ವಸ್ತ್ರ, ಭಕ್ಷ್ಯ, ಭೋಜ್ಯ, ವಿಹಾರ ಅಂತ ರಾಜ ಹೇಳ್ತಾನೆ.
ಯಾವುದು ಬೇಡ ಅನ್ನೋ ಹಾಗೆ ಮಾಧವಿ ತಲೆ ಅಲ್ಲಾಡಿಸ್ತಾಳೆ. ರಾಜ ಎದ್ದು ಕೂತ್ಕೊಳ್ತಾನೆ. ಹಾಂ, ನಂಗೊಂದು ವಿಷಯ ಗೊತ್ತಾಯಿತು ನೋಡು. ಚಂಬಲ್ ನದಿಯ ಈಚಿನ ಗುಡ್ಡಗಳಲ್ಲಿ ಒಳ್ಳೊಳ್ಳೆ ಗುಹೆಗಳಿದೆ, ಅಬ್ಬಿ ಜಲಪಾತಗಳಿವೆ, ನೋಡೋಕ್ಕೆ ಬಹಳ ಚೆನ್ನಾಗಿರುತ್ತೆ. ಒಂದು ಸಲ ನಾವಿಬ್ಬರೇ ಹೋಗಿ ಬರೋಣ ಅಂತಾನೆ. ಮಾಧವಿ ಏನು ಹೇಳೋಕ್ಕೆ ತೋಚದೆ ಮೃದುವಾದ ದಿಂಬಿನಲ್ಲಿ ಮುಖವನ್ನು ಹುದುಗಿಸ್ಕೊಳ್ತಾಳೆ. ಆಗ ರಾಜ ಹೇಳ್ತಾನೆ, ಇನ್ನು ಯುದ್ಧ ಆರಂಭ ಆಯಿತು ಅಂದರೆ ಆಮೇಲೆ ಯಾವುದಕ್ಕೂ ಸಮಯನೇ ಇರೋದಿಲ್ಲ, ಬೇಗ ಹೋಗಿ ಬಂದುಬಿಡೋಣ ಅಂತ ಹೇಳ್ತಾನೆ. ದಿನಗಳು ಕಳೆಯುತ್ತವೆ. ಅಂತಃಪುರದಲ್ಲಿ ಬೇರೆ ಬೇರೆ ದಿನಗಳಲ್ಲಿ ವ್ಯತ್ಯಾಸ ಏನೂ ಇರೋದಿಲ್ಲ. ಆದರೆ ಮಾಧವಿಗೆ ಈಗ ಯಾಕೋ ಹೆಚ್ಚು ಮಾತೇ ಬೇಡ ಅನ್ನಿಸ್ತಿರುತ್ತೆ. ಯಾರೊಂದಿಗೆ ಅಂತ ಮನಸ್ಸು ಬಿಚ್ಚಿ ಮಾತಾಡೋದು? ಆತ್ಮೀಯರು ಕೂಡ ಯಾರೂ ಇರೋದಿಲ್ಲ, ದಾಸಿಯರು ಕೂಡ ತಾವಾಯಿತು ತಮ್ಮ ಕೆಲಸ ಆಯಿತು ಅನ್ನೋ ಧೋರಣೆ ಇದ್ದವರು. ಬಹುಶಃ ಮಹಾರಾಣಿ ಅವ್ರಿಗೆ ಆದೇಶ ಕೊಟ್ಟಿದ್ಲು ಅಂತ ಕಾಣುತ್ತೆ, ಯಾರೂ ಇವಳ ಹತ್ರ ಹೆಚ್ಚು ಮಾತಾಡ್ತಾ ಇರೋದಿಲ್ಲ. ಹಾಗಾಗಿ ಯಾವಾಗ ಏನು ಮಾತಾಡಿದ್ರೆ ಏನು ತಪ್ಪಾಗುತ್ತೋ ಅನ್ನೋ ಒಂದು ಭೀತಿ ಮಾಧವಿನ ಕಾಡ್ತಾ ಇರುತ್ತೆ. ಒಂದು ಸಲ ಏನಾಗುತ್ತೆ, ಉದ್ಯಾನದಲ್ಲಿ ರಾಜನ ಮಕ್ಕಳನ್ನು ನೋಡ್ತಾಳೆ. ಅವ್ರು ಯಾರು ಅಂತ ಪಕ್ಕದಲ್ಲಿದ್ದ ದಾಸಿಯನ್ನು ಕೇಳ್ತಾಳೆ. ಅವರು ಮಹಾರಾಣಿಯ ಮಕ್ಕಳು ಅಂತ ಅವಳು ಹೇಳ್ತಾಳೆ. ಮಹಾರಾಣಿಗೆ ಎಷ್ಟು ಮಕ್ಕಳು ಅಂತ ಕೇಳಿದಾಗ ಇಬ್ಬರು, ಒಂದು ಗಂಡು ಒಂದು ಹೆಣ್ಣು ಅಂತ ಹೇಳಿಬಿಟ್ಟು ಆಕೆ ಹೇಳ್ತಾಳೆ. ಮಹಾರಾಜರಿಗೆ ಬೇರೆ ಮಕ್ಕಳು ಎಷ್ಟು ಜನ ಇದ್ದಾರೆ ಅಂತ ಕೇಳಿದಾಗ, ಅಯ್ಯೋ ಬೇಕಾದಷ್ಟು ಜನ ಇದ್ದಾರೆ, ದಾಸಿ ಜನದ ಮಕ್ಕಳನ್ನು ಯಾರು ಲೆಕ್ಕ ಇಡ್ತಾರೆ ಅಂತ ದಾಸಿ ಹೇಳ್ತಾಳೆ. ಮಹಾರಾಜನಿಗೆ ಮಕ್ಕಳಿದ್ದರೂ ಕೂಡ ಮತ್ತೆ ತನ್ನಿಂದ ಒಂದು ಮಗುವನ್ನು ಬಯಸ್ತಾ ಇದ್ದಾನಲ್ಲ, ಯಾಕಿರ್ಬೋದು ಅಂತ ಮಾಧವಿ ಯೋಚನೆಗೆ ಒಳಗಾಗ್ತಾಳೆ. ಊಟ ಮಾಡೋ ಸಮಯ ಬರುತ್ತೆ. ಇನ್ನೊಬ್ಬ ದಾಸಿ ಹೇಳ್ತಾಳೆ, ಒಡತಿ ನೀವಿಷ್ಟೊತ್ತು ಮಾತಾಡಿದ್ರಲ್ಲ, ಅವಳು ಮಹಾರಾಣಿ ಕಡೆಯವಳು, ಅವಳನ್ನು ಯಾವ ಪ್ರಶ್ನೆನೂ ನೀವು ಕೇಳಬೇಡಿ, ಸುಮ್ಮನೆ ಪಿತೂರಿ ಮಾಡ್ತಾ ಇದ್ದೀರಂತ ಸುದ್ದಿ ಹಬ್ಬಿಸ್ಬಿಡ್ತಾಳೆ ಅವಳು ಅಂತ ಹೇಳ್ತಾಳೆ. ಮಾಧವಿಗೆ ಒಂದು ಕ್ಷಣ ಭಯ ಆಗುತ್ತೆ. ಹಾಗಾದರೆ ತನ್ನ ಸುತ್ತ ಇರೋರಲ್ಲಿ ನಾನು ಯಾರನ್ನು ನಂಬಬೇಕು? ಇದೇ ಚಿಂತೆ ಹತ್ಕೊಂಡು ಅವಳಿಗೆ ಹಗಲು ರಾತ್ರಿ ಕೊರಗು ಪ್ರಾರಂಭ ಆಗುತ್ತೆ. ತಾನು ಚಾರುನೇತ್ರೆ ಮತ್ತು ಅಭಿಯವರನ್ನು ನೋಡ್ತೀನೋ ಇಲ್ವೋ, ಜೊತೆಗೆ ಅವ್ರು ನನ್ನನ್ನು ಇಷ್ಟೊತ್ತಿಗಾಗಲೇ ಮರ್ತೇ ಬಿಟ್ಟಿದ್ದಾರೋ ಏನೋ, ನನಗೆ ಈ ಸಂಕಟಗಳಿಂದ ಮುಕ್ತಿ ಯಾವಾಗ, ಬಹುಶಃ ನಾನು ಸತ್ತಾಗಲೇ ನನಗೆ ಮುಕ್ತಿ ಅನ್ನೋ ಮನಸ್ಥಿತಿಗೆ ಅವಳು ಬಂದು ಮುಟ್ತಾಳೆ. ಅಷ್ಟರಲ್ಲಿ ರಾಜನಿಂದ ಒಂದು ಸುದ್ದಿ ಬರುತ್ತೆ. ನಾಳೆ ಬೆಳಗಿನ ಜಾವ ಅರಾವಳಿ ಗುಡ್ಡಗಳಲ್ಲಿ ವಿಹಾರ ಹೊರಡೋಕ್ಕೆ ಸಿದ್ಧವಾಗಿರು ಅಂತ ರಾಜ ಹೇಳ್ಕಳಿಸಿರ್ತಾನೆ. ಆವತ್ತಿನ ದಿವಸ ಮಾಧವಿಯನ್ನು ದಾಸಿಯರು ವಿಶೇಷವಾಗಿ ಶೃಂಗಾರ ಮಾಡ್ತಾರೆ. ಕೆಂಪು ರೇಷ್ಮೆಯ ಸೀರೆ ಉಡಿಸ್ತಾರೆ, ಕಾಲಿಗೆ ನೂಪುರ, ಸೊಂಟಕ್ಕೆ ಸಿಂಹದ ಮೇಕಲೆಗಳು, ಕೈಗಳಿಗೆ ನವರತ್ನದ ಕಡಗ, ಕೊರಳಿಗೆ ಅಡ್ಡಿಕೆ, ಮುತ್ತಿನ ಐದೆಳೆಯ ಸರ, ಕಿವಿಗಳಿಗೆ ಅವತಂಸ, ತಲೆಗೆ ಬೈತಲೆ ಮಣಿ, ನಾಗರ, ಜಡೆಗೆ ಬಂಗಾರದ ಕುಚ್ಚು, ಕೂದಲಲ್ಲಿ ಪರಿಮಳ ಬೀರ್ತಕ್ಕಂತಹ ಮಲ್ಲಿಗೆಯ ದಂಡೆ, ಹಣೆಗೆ ಚಂದದ ಕೆಂಪು ತಿಲಕ ಎಲ್ಲವನ್ನು ಅಲಂಕಾರ ಮಾಡಿ ವೃದ್ಧ ದಾಸಿ ಒಬ್ಬಳು ದೃಷ್ಟಿ ತಾಗದೇ ಇರಲಿ ಅಂತ ಅವಳನ್ನು ನಿವಾಳಿಸಿ ತೆಗಿತಾಳೆ. ಅವಳು ಕೆನ್ನೆ ಮುಟ್ಟಿ ನಿಟಿಕೆಯನ್ನು ಮುರಿತಾಳೆ.
ಅಂತಃಪುರದಿಂದ ಹೊರಗಡೆಗೆ ಮಾಧವಿ ಬರ್ತಾಳೆ. ಅಲ್ಲಾಗಲೇ ಮಹಾರಾಜ ರಥದಲ್ಲಿ ಕಾಯ್ತಾ ಇರ್ತಾನೆ. ಬಿಳಿ ಕುದುರೆಗಳಿಂದ ಚಿನ್ನದ ಗೆಜ್ಜೆಗಳಿಂದ ರಥವನ್ನು ಅಲಂಕಾರ ಮಾಡಿರ್ತಾರೆ. ರಜತಮಯವಾಗಿ ನವರತ್ನಗಳಿಂದಲೂ ಕೂಡ ಚಿನ್ನದಿಂದಲೂ ಮಾಡಿದ್ದ ಚಿತ್ರದ ಕೆಲಸಗಳಿಂದ ಕೂಡಿ ಮೇಘದಂತೆ ಗಂಭೀರ ಧ್ವನಿ ಇದ್ದ ಆ ರಥ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಚಿನ್ನದ ಕಡಿವಾಣಗಳನ್ನು ಧರಿಸಿದ್ದ ಎರಡು ಬಿಳಿ ಕುದುರೆಗಳು ಆ ರಥಕ್ಕೆ ಕಟ್ಟಲ್ಪಟ್ಟಿರುತ್ತೆ. ಕುದುರೆಗಳು ಕೂಡ ಸುಂದರವಾಗಿರುತ್ತೆ, ಬಲವುಳ್ಳದ್ದಾಗಿ ಕೂಡ ಇರುತ್ತೆ. ರಾಜ ಮಾಧವಿಯ ಕೈ ಹಿಡ್ಕೊಳ್ತಾನೆ, ರಥದೊಳಗಡೆ ಕೂಡಿಸ್ಕೊಳ್ತಾನೆ. ಸಾರಥಿಗೆ ಅವನು ಸನ್ನೆ ಮಾಡ್ತಾನೆ. ರಥ ವಾಯುವೇಗದಲ್ಲಿ ಊರನ್ನು ದಾಟಿ ಗುಡ್ಡಗಳ ಕಡೆಗೆ ಓಡುತ್ತೆ. ಅವರಿಗೆ ಆನತಿ ದೂರದಲ್ಲಿ ಅಂಗರಕ್ಷಕರು ಕೂಡ ಕುದುರೆ ಮೇಲೆ ಬರ್ತಾ ಇರ್ತಾರೆ. ಆ ಸಮಯ ವೈಶಾಖ ಮಾಸ, ಬಿಸಿಲು ಜಾಸ್ತಿ ಇರುತ್ತೆ. ರಥದ ಮೆತ್ತೆ ಮೇಲೆ ಹಾಸಿದ್ದ ಹುಲಿ ಚರ್ಮದ ಮೇಲೆ ಮಾಧವಿ ಕೂತಿರ್ತಾಳೆ. ಆ ಓಡ್ತಾ ಇದ್ದ ರಥದ ವೇಗಕ್ಕೆ ಅವಳ ಹೃದಯ ಡವಗುಟ್ತಾ ಇರುತ್ತೆ. ಉಶೀನರ ತನ್ನ ಬಲತೋಳಿಂದ ಅವಳನ್ನು ಬಳಸ್ಕೊಂಡಿರ್ತಾನೆ. ಅವರು ಉತ್ತರಾಭಿಮುಖವಾಗಿ ಹೊರಡ್ತಾರೆ. ದೂರದಲ್ಲಿ ಚಂಬಲ್ ನದಿಯ ನೀರು ಹೊಳಿತಾ ಇರುತ್ತೆ. ನದಿ ಆಚೆಗಿದ್ದ ಹಸಿರು ಮರಗಳು ಸುತ್ತ ಇದ್ದಂತಹ ಬೋಳು ಜಾಗದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಅಲ್ಲಿಂದ ಮುಂದಕ್ಕೆ ರಥ ಪಶ್ಚಿಮದ ಕಡೆಗೆ ಹೊರಡುತ್ತೆ. ಎತ್ತರದ ಗುಡ್ಡಗಳು ಕೂಡ ಅವ್ರಿಗೆ ಎದುರಾಗುತ್ತೆ. ಎರಡು ಬೆಟ್ಟಗಳ ಮಧ್ಯೆ ನೀರು ಹರಿಯೋ ಸದ್ದು ಎಲ್ಲೋ ಕೇಳಿಸ್ತಾ ಇರುತ್ತೆ. ಆಗಾಗ ಅಶ್ವಗಳ ಕೆನೆತ ಕೇಳಿಸ್ತಿರುತ್ತೆ. ಅದನ್ನು ಬಿಟ್ಟು ಉಳಿದದ್ದೆಲ್ಲವೂ ಮೌನವಾಗಿರುತ್ತೆ. ಆಗ ಇದ್ದಕ್ಕಿದ್ದಂತೆ ರಾಜ ರಥವನ್ನು ನಿಲ್ಲಿಸು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಸಾರಥಿ ಕುದುರೆಗಳ ಕಡಿವಾಣಗಳನ್ನು ಎಳೆದು ರಥವನ್ನು ನಿಲ್ಲಿಸ್ತಾನೆ. ಮಹಾರಾಜ ಮತ್ತು ಮಾಧವಿ ಕೂಡ ಕೆಳಗಡೆ ಇಳಿತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.